ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಾರದ 3 Artist 3 Factsಗೆ ಸ್ವಾಗತ. ಕನ್ನಡದ ಜನ ಮೆಚ್ಚಿದ ಸಿನಿಮಾ ಕಿಚ್ಚ ಸುದೀಪ್ ಅವರ ಸಿನಿ ಕೆರಿಯರ್ನಲ್ಲೇ ಒಂದು ಛಾಪು ಮೂಡಿಸಿ ವರ್ಲ್ಡ್ ವೈಡ್ ಟ್ರೆಂಡ್ ಸೆಟ್ ಮಾಡಿದ ಸಿನಿಮಾ Hebbuli. ಕಿಚ್ಚನ ಹೇರ್ ಸ್ಟೈಲ್, ವಿಭಿನ್ನ ಪಾತ್ರಕ್ಕೆ ಜನ ಫಿದಾ ಆಗಿದ್ರು. ಆ Hebbuli ಈಗ ಮತ್ತೆ ಬರ್ತಿದೆ. ಇದೇ ಆಗಸ್ಟ್ 2ರಂದು ರೀ ರಿಲೀಸ್ ಆಗ್ತಿದೆ Hebbuli cinema. Dhruvasarja KD special announcement. Dhak Deva ಆಗಿ ಬರ್ತಿದ್ದಾರೆ ಅಧೀರ. ಪ್ರೇಮ್ ಅವರ ಒಂದು ಸಾಹಸಮಯ ಸಿನಿಮಾ KD. ಆ ಕೆಡಿಗೆ ವಿಲನ್ ಸಂಜಯ್ ದತ್ ಅವರು. KD ಸಿನಿಮಾದಲ್ಲಿ ಸಂಜಯ್ ದತ್ ದಕ್ ದೇವ ಆಗಿ ನಟಿಸಿದ್ದಾರೆ. ಪಕ್ಕಾ ಆಕ್ಷನ್ ಥ್ರಿಲ್ಲರ್ ಸಿನಿಮಾಗೆ ರೆಡಿ ಆಗ್ತಿದ್ದಾರೆ ನಮ್ಮ ಶಿವರಾಜ್ ಕುಮಾರ್. ಈ ಸಿನಿಮಾಗೆ ಹೊಸ ಡೈರೆಕ್ಟರ್ ಕಾರ್ತಿಕ್ ಅದ್ವೈತ್ ನಿರ್ದೇಶನ ಮಾಡ್ತಿದ್ದಾರೆ. ರೀಸೆಂಟ್ ಆಗಿ ಪೊಲೀಸ್ ಸ್ಟೇಷನ್ನ ಟೀಸರ್ ರಿಲೀಸ್ ಮಾಡಿದ್ರು. ಸದ್ಯದಲ್ಲೇ ಈ ಸಿನಿಮಾ ಸೆಟ್ಟೇರಲಿದೆ. ನೆನಪಿರ್ಲಿ, ಇದು ಶಿವಣ್ಣನ 131ನೇ ಸಿನಿಮಾ. ಇದಿಷ್ಟು ಇವತ್ತಿನ 3 Artist 3 Facts. ಮುಂದಿನ ವಾರ ಇನ್ನೂ ಹೊಸ ಹೊಸ ಅಪ್ಡೇಟ್ಸ್ ಜೊತೆ ಬರ್ತೇನೆ. ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.